Chandana ವಾಹಿನಿಯ ಸಮಸ್ತ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಸ್ವಾತಂತ್ರ್ಯ ಸಂಭ್ರಮೋತ್ಸವ ಒಂದು ವಿಶೇಷ ವರದಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ನಲ್ಮೆಯ ಸ್ವಾಗತ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಮ್ಯಾನಿಕ್ ಶಾ ಪೆರೇಡ್ ಆವರಣದಲ್ಲಿ ಜರುಗಿದಂತಹ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವದ ಸಂಭ್ರಮಾಚರಣೆಯ ವಿಶೇಷತೆಗಳನ್ನ ನೋಡಿ ಬರೋಣ.
ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಅವರು ಭಾರತೀಯ ಸೇನೆಯಲ್ಲಿ ಮಹತ್ತರ ಸೇವೆ ಸಲ್ಲಿಸಿದ ಪ್ರಮುಖ ವ್ಯಕ್ತಿ.
ಪ್ರಾಥಮಿಕ ಶಿಕ್ಷಣವನ್ನ ಆಗುಂಬೆಯಲ್ಲಿ ತಗೊಂಡಿದ್ದಾರೆ. ಕಾಲೇಜು ಮತ್ತು ಪದವಿ ಶಿಕ್ಷಣವನ್ನ ಕ್ರಾಸ್ಲ್ಯಾಂಡ್ ಕಾಲೇಜು, ಉಡುಪಿ ಜಿಲ್ಲೆಯಲ್ಲಿ ಪಡೆದಿದ್ದಾರೆ.
ಅವರು ಭಾರತ ಕಂಡ ಅತ್ಯಂತ ಶ್ರೇಷ್ಠ ಸೇನಾಧಿಕಾರಿಗಳಲ್ಲಿ ಒಬ್ಬರು.
ನಂತರ ಪೊಲೀಸ್ ಇಲಾಖೆಗೆ
To rise uh, whenever the national anthem and uh, Nadageete is being played here.
Mahatma Gandhi, Subhash Chandra Bose, Bhagat Singh ಮುಂತಾದ ಮಹಾನ್ ನಾಯಕರ ಹೋರಾಟದಿಂದಾಗಿ ನಾವು ಇಂದು ಸ್ವತಂತ್ರರಾಗಿ ಬದುಕುತ್ತಿದ್ದೇವೆ.
As soon as the Honorable Chief Minister arrives, he will be introduced to the senior officers of the armed forces, and thereafter he'll unfurl the national flag, and then the parade commander will request the Honorable Chief Minister.
ಸ್ವಾತಂತ್ರ್ಯ ದಿನಾಚರಣೆ ಎಂದರೆ ಅದು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರನ್ನು ನೆನಪಿಟ್ಟುಕೊಳ್ಳುವ ಮತ್ತು ಅವರ ತ್ಯಾಗವನ್ನು ಗೌರವಿಸುವ ದಿನ.
Shri Siddaramaiah has arrived.
ಸನ್ಮಾನ್ಯ ಮುಖ್ಯಮಂತ್ರಿಗಳ ಆಗಮನ.
Is now being, after being introduced to the three officers, is now being conducted to the uh, senior officers of the armed forces are introduced.
ಸರ್ಕಾರದ ಹಿರಿಯ ಅಧಿಕಾರಿಗಳು ಅತ್ಯಂತ ಗೌರವದಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಬರಮಾಡಿಕೊಂಡಿದ್ದಾರೆ.
And ladies and gentlemen, with a huge round of applause, let's welcome the Honorable Chief Minister of Karnataka, Shri Siddaramaiah.
ಈಗ ಮಾನ್ಯ ಮುಖ್ಯಮಂತ್ರಿಗಳಿಂದ ಧ್ವಜಾರೋಹಣ, ರಾಷ್ಟ್ರಧ್ವಜಕ್ಕೆ ನಮನವನ್ನ ಸಲ್ಲಿಸುತ್ತಾರೆ. ರಾಷ್ಟ್ರಧ್ವಜಕ್ಕೆ ನಮನ. ಮತ್ತು ಈಗ ಪೊಲೀಸ್ ಬ್ಯಾಂಡ್ ತಂಡದವರಿಂದ ರಾಷ್ಟ್ರಗೀತೆ. ಪರೇಡ್ ಕಮಾಂಡರ್ ಎ ನಾಗರಾಜ ಅವರಿಂದ ಈಗ ಮುಖ್ಯಮಂತ್ರಿಗಳಿಗೆ ವಂದನೆ ಹಾಗೂ ಅವರಿಂದ ಇದೀಗ ಮಾನ್ಯ ಮುಖ್ಯಮಂತ್ರಿಗಳು ತೆರೆದ ಜೀಪಿನಲ್ಲಿ ಪೆರೇಡ್ ಪರಿವೀಕ್ಷಣೆ ನಡೆಸಿ ಗೌರವ ರಕ್ಷೆ ಸ್ವೀಕಾರ ಮಾಡುತ್ತಾರೆ.
Inspection of parade in the Jeep.
ಎಲ್ಲರಿಗೂ ಕೈ ಬೀಸುವ ಮುಖಾಂತರ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ನೀಡುತ್ತಾ ಸಭಾಂಗಣದಲ್ಲಿರುವ
ಶಾಂತಿಯ ತೋಟ ನಮ್ಮ ಹೆಮ್ಮೆಯ ಕರ್ನಾಟಕದಲ್ಲಿ ದೇಶದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಸಡಗರ ಸಂಭ್ರಮ.
ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸುತ್ತಾ ಮುಖ್ಯಮಂತ್ರಿಗಳು ತೆರೆದ ಜೀಪಿನಲ್ಲಿ ಪರೇಡ್ ಪರಿವೀಕ್ಷಣೆಗಾಗಿ ಸಂಭ್ರಮದಿಂದ ತೆರಳುತ್ತಿದ್ದಾರೆ.
ನಾಡಿನ ಸಮೃದ್ಧಿಗಾಗಿ ಶ್ರಮಿಸುತ್ತಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಪ್ರತಿಯೋರ್ವರಿಗೂ ಕೂಡ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ.
ಸತ್ಯದ ನೆಲೆಯಲ್ಲಿ ಶಾಂತಿಯ ಬದುಕಲಿ ತ್ಯಾಗವ ಮಾಡಿರಿ ಓ ಜನರೇ, ಭೇದವ ತೊರೆಯುತ್ತ ಐಕ್ಯದಿ ಗಾನದಿ ಮುಂದಕ್ಕೆ ನಡೆಯರಿ ಓ ಜನರೇ ಎನ್ನುವ ಹಾಗೆ ತೆರೆದ ಜೀಪಿನಲ್ಲಿ ಪರಿವೀಕ್ಷಣೆಗಾಗಿ ಮುಂದೆ ಸಾಗುತ್ತಿದ್ದಾರೆ ಮುಖ್ಯಮಂತ್ರಿಗಳು.
With the Honorable C M, we have the Parade Commander, Shri K. Nagaraj. Let's keep the energy going because as we
ನಮನವನ್ನ ಸಲ್ಲಿಸ್ತಾ ಏಕತೆಯಿಂದ ಪ್ರಗತಿಯ ಪಥದಲ್ಲಿ ಮುನ್ನಡೆಯೋಣ ಬನ್ನಿ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ.
ಸ್ವಾತಂತ್ರ್ಯೋತ್ಸವ ಬಂದಿತು ಬನ್ನಿರಿ, ತಿರಂಗ ಬಾವುಟ ಹಾರಿಸಿರಿ, ಗುಲಾಮ ಗಿರಿತನ ವಿಮುಕ್ತಿ ಹೊಂದಿದ ಸುವರ್ಣ ದಿನವಿದು ಸ್ಮರಿಸಿರಿ.
I S F, D C P men, D C P women, D C P traffic, dog squad.
B S F, K S R P men, K S R P women, Goa police, C A R ನಗರ ಸಶಸ್ತ್ರ ಮೀಸಲು ಪಡೆಯ ಒಂದು ತಂಡ, Karnataka ರಾಜ್ಯ ಕೈಗಾರಿಕಾ ಭದ್ರತಾ ಪಡೆ, ಈ ಎಲ್ಲ ತುಕಡಿಗಳು
And at the same time, we also have the various contingents from the civil sector, the prisons and correctional services, N C C, fire service, excise and civil defense.
ಪಥಸಂಚಲನದಲ್ಲಿ ಭಾಗಿಯಾಗುತ್ತವೆ. ಇದೀಗ ಗೌರವ ರಕ್ಷೆ ಸ್ವೀಕಾರ ಮಾಡುತ್ತಾ
ನಂತರ home guard, traffic warden, Mitra academy Arakere, ರಾಷ್ಟ್ರೀಯ military school, Endeavours international school Sariyapura.
ಪರಿವೀಕ್ಷಣೆ ನಡೆಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಇಡೀ ಮೈದಾನದಲ್ಲಿ ಸ್ವಾತಂತ್ರ್ಯೋತ್ಸವದ ಸಡಗರ ಸಂಭ್ರಮ ತುಂಬಿ ತುಳುಕುತ್ತಿದೆ.
ಶುಭಾಶಯಗಳನ್ನ ತಿಳಿಸುತ್ತಾ ವೇದಿಕೆಯತ್ತ ಮರಳುತ್ತಿದ್ದಾರೆ. ಹೀಗೆ ಮರಳಿದ ನಂತರ
ಮಾನ್ಯ ಮುಖ್ಯಮಂತ್ರಿಗಳು ಇದೀಗ ವೇದಿಕೆಗೆ ಬರುತ್ತಿದ್ದಾರೆ.
ಪರೇಡ್ ಕಮಾಂಡರ್ ಶ್ರೀ ನಾಗರಾಜ್.
ಪರೇಡ್ ಕಮಾಂಡರ್ ಅವರಿಂದ ವಂದನೆ ಮತ್ತು ಪರೇಡ್ ಸಾವಧಾನ್ ಸ್ಥಿತಿಗೆ.
ಕರ್ನಾಟಕ ರಾಜ್ಯ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಗೌರವ ಸಮರ್ಪಣೆಯನ್ನ ಸ್ವೀಕರಿಸಿ ಧ್ವಜಾರೋಹಣದ ನಂತರ ಎಲ್ಲರನ್ನೂ ಉದ್ದೇಶಿಸಿ ಸ್ವಾತಂತ್ರ್ಯ ದಿನಾಚರಣೆಯ ಶುಭ ಆಶಯಗಳನ್ನ ಹಂಚಿಕೊಂಡರು.
ಪ್ರೀತಿಯ ನಾಡಬಾಂಧವರೇ, ಭಾರತದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ತಮಗೆ ಹೃತ್ಪೂರ್ವಕ ಶುಭಾಶಯಗಳನ್ನು ತಿಳಿಸಬಯಸುತ್ತೇನೆ. ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಆಳ್ವಿಕೆಯನ್ನು ಕಿತ್ತೆಸೆದು ಧೈರ್ಯ, ತ್ಯಾಗ, ಸ್ವರಾಜ್ಯದ ಸಂಕೇತ ಮತ್ತು ಸಮಸ್ತ ಶಕ್ತಿಯಾದ ತ್ರಿವರ್ಣ ಧ್ವಜವನ್ನು ಸಂಭ್ರಮದಿಂದ ಹಾರಿಸಲಾಯಿತು. ದೇಶವನ್ನು ದಾಸ್ಯದಿಂದ ಬಿಡುಗಡೆಗೊಳಿಸಲು ನಡೆದ ದೀರ್ಘಕಾಲದ ಹೋರಾಟದಲ್ಲಿ ಭಾಗವಹಿಸಿದ್ದ ಮಹಾತ್ಮ ಗಾಂಧೀಜಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ಮೌಲಾನಾ ಅಬ್ದುಲ್ ಅಬುಲ್ ಕಲಾಂ ಆಜಾದ್, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಮುಂತಾದ ಎಲ್ಲ ಅಮರವೀರರನ್ನು ಧನ್ಯತಾ ಭಾವದಿಂದ ಸ್ಮರಿಸೋಣ, ಅವರಿಗೆ ನಮಿಸೋಣ. ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಕರ್ನಾಟಕವು ಮುಂಚೂಣಿಯಲ್ಲಿತ್ತು. ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ದೋಂಡಿಯ ವಾಘ, ಹಲಗಲಿಯ ವೀರಬೇಡರು, ಮೈಲಾರ ಮಹದೇವಪ್ಪ, ಬೂದಿ ಬಸಪ್ಪನಾಯಕ ಮುಂತಾದವರು ಹಾಗೂ ಶ್ರೀರಂಗಪಟ್ಟಣ, ಸುರಪುರ, ಕಿತ್ತೂರು, ಈಸೂರು, ವಿದುರಾಸತ್ವ, ಶಿವಪುರ, ಅಂಕೋಲ ಮುಂತಾದ ಸ್ಥಳಗಳು ಬ್ರಿಟಿಷರನ್ನು ನಡುಗಿಸಿದ್ದವು. ಲಕ್ಷಾಂತರ ಜನರು ಸಕ್ರಿಯವಾಗಿ ಭಾಗವಹಿಸಿದ್ದರಲ್ಲದೆ ಸಾವಿರಾರು ಜನರು ಜೀವ ತ್ಯಾಗ ಮಾಡಿದ್ದಾರೆ. ಅವರೆಲ್ಲರನ್ನೂ ಕೃತಜ್ಞತಾಪೂರ್ವಕವಾಗಿ ಗೌರವಿಸೋಣ. ಸ್ವಾತಂತ್ರ್ಯ ನಂತರ ದೇಶದ ರಕ್ಷಣೆಗಾಗಿ ನಡೆದ ಯುದ್ಧಗಳಲ್ಲಿ, ಸಂಘರ್ಷಗಳಲ್ಲಿ ಅಸಂಖ್ಯಾತ ಸೈನಿಕರು ಹುತಾತ್ಮರಾಗಿದ್ದಾರೆ. ಪ್ರಧಾನಮಂತ್ರಿಗಳಾಗಿದ್ದವರು ಸಹ ಭಯೋತ್ಪಾದಕರ ದಾಳಿಯಲ್ಲಿ ಹುತಾತ್ಮರಾಗಿದ್ದಾರೆ. ದೇಶದ ಆರ್ಥಿಕತೆಯನ್ನು ಕಟ್ಟಿ ಬೆಳೆಸುವ ಕೈಂಕರ್ಯದಲ್ಲಿ ಅಸಂಖ್ಯಾತ ಕಾರ್ಮಿಕರು, ರೈತರು, ವಿದ್ವಾಂಸರು, ವಿಜ್ಞಾನಿಗಳು, ಶಿಕ್ಷಕರು, ಹೋರಾಟಗಾರರು ಸೇರಿದಂತೆ ಸಮಸ್ತ ಉತ್ಪಾದಕ ವರ್ಗಗಳ ಜನರು ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ಸ್ಮರಿಸಲೇಬೇಕಾಗಿದೆ. ಇತ್ತೀಚೆಗೆ ತಾನೇ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿಯಲ್ಲಿ ಮಡಿದವರು ಹಾಗೂ ಆ ನಂತರದಲ್ಲಿ ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ನಡೆದ ಸಂಘರ್ಷದಲ್ಲಿ ಹುತಾತ್ಮರಾದ ಎಲ್ಲರನ್ನೂ ಋಣಪೂರ್ವಕವಾಗಿ ದೇಶವು ನೆನಪಿಡುತ್ತದೆ. ಅವರೆಲ್ಲರ ಧೀರೋದಾತ್ತ ಹೋರಾಟವನ್ನು ವಿನೀತ ಭಾವದಿಂದ ತಲೆಬಾಗಿ ಗೌರವಿಸುತ್ತದೆ. ನಮ್ಮ ಹೆಮ್ಮೆಯ ನವಭಾರತದ ನಿರ್ಮಾಣದಲ್ಲಿ ತ್ಯಾಗ ಬಲಿದಾನಗಳನ್ನು ಮಾಡಿದ ಮಹಾನ್ ವ್ಯಕ್ತಿಗಳ ಮಾತುಗಳನ್ನು ನೆನಪಿಸಿಕೊಳ್ಳುವುದು ಈ ಸಂದರ್ಭದಲ್ಲಿ ಔಚಿತ್ಯಪೂರ್ಣ ಎನಿಸಿದೆ. ಸಾಮಾಜಿಕ, ಆರ್ಥಿಕ, ರಾಜಕೀಯ ಸ್ವಾತಂತ್ರ್ಯ ಹಾಗೂ ನ್ಯಾಯಗಳನ್ನು ನಿರಂತರವಾಗಿ ರಕ್ಷಿಸಿಕೊಳ್ಳುವ ಪ್ರತಿಜ್ಞೆ ಮಾಡಿ ಈ ಸ್ವಾತಂತ್ರ್ಯೋತ್ಸವವನ್ನು ಅರ್ಥಪೂರ್ಣಗೊಳಿಸೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ್.
ತ್ರಿವರ್ಣ ಧ್ವಜಾರೋಹಣದ ನಂತರ ಮ್ಯಾನಿಕ್ ಶಾ ಪರೇಡ್ ಆವರಣದಲ್ಲಿ ಮೂವತ್ತು ತುಕಡಿಗಳ ಕವಾಯತು, ಅವುಗಳ ಶಿಸ್ತು ಲಯಬದ್ಧವಾದಂಥ ಪಥ ಸಂಚಲನ ಅಥವಾ ಮೆರವಣಿಗೆ ನೋಡುಗರ ಮನಸ್ಸೂರೆಗೊಂಡಿತು. ವಿಶ್ವದ ಅತಿ ದೊಡ್ಡ ಕಾವಲು ಪಡೆ ಎಂದು ಪ್ರಖ್ಯಾತಿಯನ್ನ ಪಡೆದುಕೊಂಡಿರುವ ಕೇಂದ್ರೀಯ ಸಶಕ್ತ ಪೊಲೀಸ್ ಪಡೆ, ಪ್ರಾಥಮಿಕ ಗಡಿ ರಕ್ಷಣಾ ಪಡೆ ಬಿಎಸ್ಎಫ್ ತುಕಡಿಯಿಂದ ಆರಂಭವಾದಂಥ ಮೂವತ್ತು ತುಕಡಿಗಳ ಕವಾಯತು, ಇವುಗಳ ಪಥ ಸಂಚಲನ ನೋಡಲು ಅತ್ಯದ್ಭುತವಾಗಿತ್ತು.
Kristu Jayanti, Presidency College, Little Flower, ಕೆಎಸ್ಆರ್ಸಿಪಿಯ ಐದು, ಒಂಬತ್ತು, ಹನ್ನೊಂದನೇ ಬಟಾಲಿಯನ್, ಮಿತ್ರ ಅಕಾಡೆಮಿಯ ವಿದ್ಯಾರ್ಥಿಗಳು, ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್, ಎಂಡೇವರ್ಸ್ ಅಂತಾರಾಷ್ಟ್ರೀಯ ಶಿಕ್ಷಣ ಸಂಸ್ಥೆ, Army Public School, Government Model Public School Nagashettihalli, ಯಶವಂತಪುರದ Bapu High School, Muthanna Police School Dharwad, R R School Yeshwanthpur, Scouts and Guides ದಳದ ಒಂದು ತುಕಡಿ, ಭಾರತ ಸೇವಾ ದಳದ ತುಕಡಿ ಹಾಗೂ ಪೊಲೀಸ್ ಪಬ್ಲಿಕ್ ಸ್ಕೂಲ್ ಕೋರಮಂಗಲದ ತುಕಡಿ ಇವರೆಲ್ಲರ ಪಥಸಂಚಲನ ನೋಡಲು ತುಂಬಾ ಸೊಗಸಾಗಿತ್ತು. ಅನುಕಂಪಕ್ಕಿಂತ ಅವಕಾಶವೇ ಶ್ರೇಷ್ಠ. ಮುಖ್ಯ ವಾಹಿನಿಗೆ ತರಲು ಪುನರ್ವಸತಿಯೇ ಸರ್ವಶ್ರೇಷ್ಠವೆಂದು ನಂಬಿರುವಂಥ ಸಮರ್ಥನಂ ಟ್ರಸ್ಟ್ ವಿಶೇಷ ಚೇತನರ ಈ ಒಂದು ವಿಶೇಷ ಸಂಸ್ಥೆಯು ಹಾಗೂ ರಮಣ ಮಹರ್ಷಿ ಅಂಧರ ಪರಿಷತ್ ದಿವ್ಯಾಂಗರ ವಿಕಲಚೇತನರ ಈ ವಿಶೇಷ ತುಕಡಿ ಎಲ್ಲರ ಮನಸ್ಸೂರೆಗೊಂಡಿತು. ಪಥ ಸಂಚಲನದ ಜೀವಾಳವೆಂದೇ ಹೆಸರುವಾಸಿಯಾಗಿರುವ ಪೊಲೀಸ್ ಬ್ಯಾಂಡ್ನ ತುಕಡಿ ಮನಮೋಹಕವಾದಂಥ ಪಥಸಂಚಲನದೊಂದಿಗೆ ಹೆಜ್ಜೆ ಹಾಕಿತು.
ಬಂಧುಗಳೇ, ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ.
ಸಂದೇಶದಲ್ಲಿ ಸ್ವಾತಂತ್ರ್ಯ
ನಂತರ ಜರುಗಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಭಾಗವಾಗಿ ರಾಜ್ಯದ ವಿವಿಧ ಜಿಲ್ಲೆ, ತಾಲೂಕು ಹಾಗೂ ವಿವಿಧ ಶಿಕ್ಷಣ ಸಂಸ್ಥೆಗಳ ಮಕ್ಕಳಿಂದ ಅತ್ಯಂತ ಮನಮೋಹಕವಾದಂಥ, ನಮ್ಮ ಸಂಸ್ಕೃತಿ ಕಲಾಚಾರಕ್ಕೆ ಪ್ರತೀಕವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ರಾಣಿ ಲಕ್ಷ್ಮೀಬಾಯಿ, ಸರೋಜಿನಿ ನಾಯ್ಡು, ಕಸ್ತೂರ್ಬಾ ಗಾಂಧಿ, ಕಮಲಾ ನೆಹರು, ಅರುಣಾ ಆಸಿಫ್ ಅಲಿ ಮತ್ತು ಸುಚೇತಾ ಕೃಪಲಾನಿ ಅವರಂತಹ ಮಹಿಳೆಯರು ಗಾಂಧೀಜಿಯವರ ತತ್ವಗಳ ಮೇಲೆ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದರು.
ಭಾರತ ಭಾರತ ನಮ್ಮ ಹೆಮ್ಮೆಯ ಭಾರತ, ರಮಣಿಯರಿಗೆ ನಮನ.
ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದರು. ಭಾರತವು ಸಂಪ್ರದಾಯಸ್ಥ ಸಮಾಜದ ಬುನಾದಿಯ ಮೇಲೆ ನಿಂತಿರುವುದರಿಂದ, ಪುರುಷ ಪ್ರಧಾನ ಸಮಾಜವಾದುದರಿಂದ
ದೇಶಕ್ಕಾಗಿಯೇ ಮಿಡಿಯುತ್ತಿದ್ದ ಅವರ ಪ್ರತೀಕ ನಾಡಿ.
ದೇಶದ ಸ್ವಾತಂತ್ರ್ಯ ಅಲ್ಲ, ನಿಮ್ಮೆಲ್ಲರ.
ಇದು ಬ್ರಿಟಿಷ್ ಸರ್ಕಾರಕ್ಕೆ ನೀವು ಮಾಡುತ್ತಿರುವ ಅವಮಾನ. ಆದ್ದರಿಂದ ನಿಮ್ಮನ್ನು ಅರೆಸ್ಟ್ ಮಾಡುತ್ತಿದ್ದೇವೆ.
ಆತ್ಮೀಯ ವೀಕ್ಷಕರೇ, ಇಲ್ಲಿಯವರೆಗೆ ಫೀಲ್ಡ್ ಮಾರ್ಷಲ್ ಮಾಣೆಕ್ ಶಾ ಪರೇಡ್ ಮೈದಾನದಲ್ಲಿ ನಡೆದಂತಹ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ರಾಜ್ಯ ಮಟ್ಟದ ಸಮಾರಂಭವನ್ನು ವೀಕ್ಷಿಸಿದರೆ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವದ ಶುಭ ಸಂದರ್ಭವನ್ನು ಬೆಂಗಳೂರು ನಗರದ ರಾಜಭವನದಲ್ಲಿ ಘನತೆವೆತ್ತ ಮಾನ್ಯ ರಾಜ್ಯಪಾಲರು ಶ್ರೀ ಥಾವರ್ ಚಂದ್ ಗೆಹ್ಲೋಟ್ ರವರು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹಾಗೂ ಸಂವಿಧಾನ ಶಿಲ್ಪಿ ಬಿಆರ್ ಅಂಬೇಡ್ಕರ್ ರವರ ಪುತ್ಥಳಿಗೆ ಪುಷ್ಪ ನಮನ ಸಲ್ಲಿಸಿ ಧ್ವಜಾರೋಹಣ.
ವಿಭಾಗದ ತಾಂತ್ರಿಕ ಉಪನಿರ್ದೇಶಕರು ಸನ್ಮಾನ್ಯ ಶ್ರೀ ಹನುಮಂತೂರವರು, ಕಾರ್ಯಾಲಯದ ಸಿಬ್ಬಂದಿಗಳು ಹಾಗೂ ಉಳಿದ ಗಣ್ಯಮಾನ್ಯರ ಉಪಸ್ಥಿತಿಯಲ್ಲಿ ಧ್ವಜಾರೋಹಣವನ್ನ ನೆರವೇರಿಸಿದರು. ನಂತರ ಮಾತನಾಡಿದ ಇಂಜಿನಿಯರಿಂಗ್ ವಿಭಾಗದ ತಾಂತ್ರಿಕ ಉಪನಿರ್ದೇಶಕರು ಶ್ರೀ ಹನುಮಂತೂರವರು ತಂತ್ರಜ್ಞಾನ ಹಾಗೂ ಮಾಧ್ಯಮಗಳ ಕ್ರಾಂತಿಯ ವಿಶೇಷತೆ ಕುರಿತಾಗಿ ಮಾತುಗಳನ್ನ ಆಡಿದರು.
ಇವತ್ತು ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಎರಡುನೂರು ವರ್ಷ ಕಾಲ ಬ್ರಿಟಿಷರ ಗುಲಾಮಗಿರಿಯಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಂಥ ದಿನ ಇದು. ಸ್ವಾತಂತ್ರ್ಯದ ಜೊತೆಯಲ್ಲಿ ಬರ್ತಕ್ಕಂಥದ್ದೇನೆಂದರೆ ಜವಾಬ್ದಾರಿ. ಸ್ವಾತಂತ್ರ್ಯ ಕೊಟ್ಟವರು ನಮಗೆ ಯಾವ ಭಾವನೆಯಿಂದ ಕೊಟ್ಟರು, ನಾವು ಸ್ವಾವಲಂಬಿಗಳಾಗಬೇಕು, ದೇಶದ ಪ್ರತಿ ಒಂದು ಋಣ ತೀರಿಸುವಂಥ ಕೆಲಸಗಳನ್ನು ಮಾಡಬೇಕು, ಜವಾಬ್ದಾರಿಯಿಂದ ಇರಬೇಕು. ಅದನ್ನು ಅರ್ತಿಕೊಂಡು ಪ್ರತಿಯೊಂದು ಹೆಜ್ಜೆಯಲ್ಲಿ ನಮ್ಮ ಕಾರ್ಯ ಚಟುವಟಿಕೆಗಳಲ್ಲಿ ಅದನ್ನು ನಾವು ನಿಭಾಯಿಸಬೇಕು. When we started probably we were the only channel. ಇವತ್ತು ಎಷ್ಟೆಲ್ಲ ಚಾನಲ್ಗಳಿವೆ, ನಮ್ಮ ಕಾರ್ಯಕ್ರಮಗಳು ಯಾವ ಮಟ್ಟಕ್ಕೆ ಜನರಿಗೆ ತಲುಪ್ತಾ ಇದ್ದಾವೆ, ನಾವು ಜನರಿಗೆ ಯಾವ ಸಂದೇಶವನ್ನು ಕೊಡ್ತಾ ಇದ್ದೇವೆ, ನಾವು ಬಹಳ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದೇವೆ, ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಬಟ್ ನೆಮ್ಮದಿಯಿಂದ ಇರೋದು ಬೇಡ, ಪ್ರಯತ್ನ ಪಟ್ಟು ಇನ್ನೂ ಚೆನ್ನಾಗಿ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡೋಣ. ಆಮೇಲೆ ಎಲ್ಲರೂ ಸೇರಿ ಈ ಕೇಂದ್ರದ ಪ್ರತಿಷ್ಠೆಯನ್ನು ಇನ್ನೂ ಎತ್ತರಕ್ಕೆ ತಗೊಂಡು ಹೋಗೋಣ ಅಂತ ನಾನು ಅಪೇಕ್ಷಿಸುತ್ತೇನೆ.
ಕಾರ್ಯಕ್ರಮ ಅನ್ನೋದು ಸರ್ವಸಾಮಾನ್ಯರಿಗೆ ತಲುಪಿ ಅದರಿಂದ ಅವರ ಜೀವನದಲ್ಲಿ ಬೆಳಕಾಗಬೇಕು. ಅವಾಗ ಮಾತ್ರ ನಾವು ದೂರದರ್ಶನ್ನಲ್ಲಿ ಕೆಲಸ ಮಾಡೋರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಒಂದು ತೃಪ್ತಿ ಇರುತ್ತೆ.
ಸಕ್ಕರೆ ನಾಡು ಅಕ್ಕರೆಯ ಬೀಡು ಮಂಡ್ಯ ಜಿಲ್ಲೆಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಮಾನ್ಯ ಕೃಷಿ ಸಚಿವರು ಶ್ರೀ ಚೆಲುವನಾರಾಯಣ ನಮ್ಮ ದೇಶದ ಹಿತಾಸಕ್ತಿ ಕಾಪಾಡಲು, ಸ್ವಾತಂತ್ರ್ಯವನ್ನ ಸಂಭ್ರಮಿಸಲು ಹುತಾತ್ಮ ಯೋಧರನ್ನು ಹಾಗೂ ಅನೇಕ ರೀತಿಯಾದಂಥ ಹೋರಾಟಗಾರರ ತ್ಯಾಗ ಬಲಿದಾನವನ್ನ ಸ್ಮರಿಸಿ ಮಾತನಾಡಿದರು.
ಸ್ವಾತಂತ್ರ್ಯ ಹೋರಾಟದಲ್ಲಿ ಕನ್ನಡಿಗರ ಪಾತ್ರ ದೊಡ್ಡದು. ಕಿತ್ತೂರು ರಾಣಿ ಚೆನ್ನಮ್ಮ, Sangolli Rayanna, Gangadhar Rao Deshpande, R R Diwakar, N S Hardikar, Aluru ವೆಂಕಟರಾಯರು, ಸದಾಶಿವರಾಯರು, ನಿಜಲಿಂಗಪ್ಪ ಸೇರಿದಂತೆ ಸಾವಿರಾರು ಮಂದಿ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದ್ದನ್ನು ನಾವೆಲ್ಲರೂ ಸ್ಮರಿಸಬೇಕಿದೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಂಡ್ಯ ಜಿಲ್ಲೆಯ ಕೊಡುಗೆಯೂ ಅಪಾರವಾದದ್ದು. Sahukar Chennaiah, T Mariyappa, Malavalli Veerappa, Congress Subbaiah, A C Bhyrappa, A G Bandisidde Bandigowda, H K Veeranagouda, Hinduvalu Honnaiah ಸೇರಿದಂತೆ ಸಾಕಷ್ಟು ಜನರು ಈ ಮಹತ್ತರ ಕಾರ್ಯದಲ್ಲಿ ತಮ್ಮನ್ನು ತಾವು ಆತ್ಮಾರ್ಪಣೆ ಮಾಡಿಕೊಂಡಿರುವುದನ್ನು ನಾವೆಲ್ಲರೂ ಸಹ ನೆನೆಸಿಕೊಳ್ಳಬೇಕಿದೆ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವದ ಸಂಭ್ರಮಾಚರಣೆಯನ್ನು ನಗರದ ಆಕಾಶವಾಣಿಯ ಆವರಣದಲ್ಲಿ ಸಹಾಯಕ ನಿರ್ದೇಶಕರು ಆಕಾಶವಾಣಿ ಶ್ರೀ ಸಿದ್ದಲಿಂಗಯ್ಯ, ಕಾರ್ಯಕ್ರಮ ವಿಭಾಗದ ಮುಖ್ಯಸ್ಥರು ಡಾಕ್ಟರ್ ಎಎಸ್ ಶಂಕರನಾರಾಯಣ, ತಾಂತ್ರಿಕ ಉಪನಿರ್ದೇಶಕರು ಸನ್ಮಾನ್ಯ ಸಂಜೀವ್ ಮತ್ತಿತರ ಗಣ್ಯಮಾನ್ಯರ ಉಪಸ್ಥಿತಿಯಲ್ಲಿ ಹಾಗೂ ಕಾರ್ಯಾಲಯದ ಸಿಬ್ಬಂದಿ ವರ್ಗದವರ ಸಮ್ಮುಖದಲ್ಲಿ ಧ್ವಜಾರೋಹಣವನ್ನು
Really a pleasure that uh, we are uh, uh, broadcasting various programs uh, on our All India Radio, and uh, uh, we are able to in, uh, inform, entertain, and uh, uh, bring all the government programs to all the public. Uh, we will try to continue uh, to do better and better, bring uh, more information, more entertainment uh, to all the listeners, and come up to your satisfaction.
ಬೇವು ಬಿತ್ತಿ ಮಾವು ಬೆಳೆವ ತವಕ ಬೇಡ ಮಾನವ, ತವಕ ಬೇಡ ಮಾನವ, ಬೆಳೆಸಿ ನೋವ ಅಳಿಸಿ ನಗುವ ಆಗಬೇಡ ದಾನವ, ಆಗಬೇಡ ದಾನವ. ಕೆಡುಕ ಬಯಸಿ ಕೆಡುವೆ ಖಚಿತ, ಕೆಡುವ ಕೆಡುಕ ಬಯಸಿ ಕೆಡುವೆ ಖಚಿತ, ಪಡೆವೆ ನೋವು ಖಂಡಿತ. ಸತ್ಯವಾದ ಘನತೆ ಸೋಲೆ ಕಾಣದಂತೆ, ಜಯತೆ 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 ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ.
ಇಡೀ ದೇಶ ಸ್ವಾತಂತ್ರ್ಯ ಗಳಿಸಿದ ಸಂಭ್ರಮದಲ್ಲಿ ಇವತ್ತು ತೇಲಾಡ್ತಾ ಇದೆ. ಈ ಸ್ವಾತಂತ್ರ್ಯ ನಮಗೆ ಬಹಳ ಪುಕ್ಕಟೆಯಾಗಿ ದೊರೆತದ್ದಲ್ಲ. ಇದರ ಹಿಂದೆ ಅನೇಕ ಜೀವಿಗಳ, ಅನೇಕ ಹುತಾತ್ಮರ ತ್ಯಾಗ ಬಲಿದಾನಗಳಿವೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ನಾವು ನಮ್ಮ ಕೊಡುಗೆಗಳನ್ನು ಈ ದೇಶಕ್ಕೆ ನೀಡುವತ್ತ ನಾವು ಗಮನ ಹರಿಸಬೇಕಾಗಿದೆ. ಈ ಹಂತದಲ್ಲಿ ಈ ಸ್ವಾತಂತ್ರ್ಯ ಗಳಿಸೋದಕ್ಕೆ ಯಾರ್ಯಾರೆಲ್ಲ ಕಾರಣಕರ್ತರಾಗಿದ್ದಾರೋ ಅವರೆಲ್ಲರನ್ನು ಸ್ಮರಿಸಬೇಕಾದಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂಥೇಳಿ ನಾನಾದರೂ ಭಾವಿಸ್ತೇನೆ.
ಕೊಪ್ಪಳ ಜಿಲ್ಲೆಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸ್ವತಂತ್ರ ದಿನೋತ್ಸವದ ಸಂಭ್ರಮವನ್ನ Kannada ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿರವರ ನೇತೃತ್ವದಲ್ಲಿ ಗಣ್ಯಮಾನ್ಯರೆಲ್ಲರ ಉಪಸ್ಥಿತಿಯಲ್ಲಿ ಧ್ವಜಾರೋಹಣದೊಂದಿಗೆ ಸ್ವಾತಂತ್ರ್ಯೋತ್ಸವವನ್ನು ಸಂಭ್ರಮಿಸಲಾಯಿತು.
ಭಾರತದ ಸ್ವತಂತ್ರಕ್ಕಾಗಿ ಹೋರಾಡಿದ ಮಹನೀಯರು ಪ್ರತಿಯೊಬ್ಬ ಭಾರತೀಯರ ಮನದಲ್ಲಿ ಅಮರವಾಗಿ ಉಳಿದಿದ್ದಾರೆ. ನಾವೆಲ್ಲರೂ ಅವರ ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯೋಣ. ಜಾತಿ, ಧರ್ಮ, ಭೇದ ಭಾವ ಮಾಡದೆ ಎಲ್ಲರೂ ಸಮಾನರಾಗಿ ಶಾಂತಿಯಿಂದ ಬಾಳೋಣ. ದೇಶ ಪ್ರೇಮ ಬೆಳೆಸಿಕೊಳ್ಳಲು ಪ್ರೇರಣೆಯಾದ ಈ ದಿನದಂದು ಸಮ ಸಮಾಜ ಕಟ್ಟಲು ಸಂಕಲ್ಪ ಮಾಡೋಣ.
ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಬಿಜೆಪಿ ಪ್ರಧಾನ ಕಚೇರಿಯಲ್ಲಿ ಸನ್ಮಾನ್ಯ ಅಶ್ವಥ್ ನಾರಾಯಣ್ ಸಚಿವರು ಹಾಗೂ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ವರಿಷ್ಠರು ಶ್ರೀ ಚೆಲುವಾದಿ ನಾರಾಯಣ್ ಇವರು ಧ್ವಜಾರೋಹಣವನ್ನ ನೆರವೇರಿಸಿದರು.
ಹೋರಾಟ ಮಾಡಿದವರು ಆ ಹಿರಿಯ ಚೇತನಗಳು. ಆದರೆ ಅದರ ಫಲಾನುಭವಿಗಳು ನಾವು. ಇವತ್ತೇನಾದ್ರೂ ಸ್ವಾತಂತ್ರ್ಯವನ್ನ ಸಂಭ್ರಮಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಅದು ನಾವು. ಇವತ್ತು ಈ ದೇಶದಲ್ಲಿ ನಾವು ಸ್ವತಂತ್ರರಾಗಿ ಬಾಳ್ತಕ್ಕಂಥ ಒಂದು ಬದುಕನ್ನ ನಮ್ಮ ಹಿರಿಯ ಚೇತನಗಳು ನಮಗೆ ಕೊಟ್ಟಿವೆ. ಇಂತಹ ಸಂದರ್ಭದಲ್ಲಿ ಈ ನವ ಪೀಳಿಗೆ ಆ ಸ್ವಾತಂತ್ರ್ಯದ ಸಂದ್ರತೆಯನ್ನ ಅರ್ಥ ಮಾಡಿಕೊಳ್ಬೇಕಾಗಿದೆ. ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕು, ಈ ದೇಶದಲ್ಲಿರ್ತಕ್ಕಂಥ ಈ ಸಂವಿಧಾನ ಎಷ್ಟು ಗಟ್ಟಿಯಾದ ಸಂವಿಧಾನ, ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಮತ್ತು ಈ ಜೆಂಡಾ ನಮಗೆ ಬಹಳ ಮುಖ್ಯವಾದದ್ದು. ನಾವು ಅದನ್ನ ಜೊತೆ ಜೊತೆಯಲ್ಲಿ ಎಂದೆಂದಿಗೂ ಕೂಡ ಕೊಂಡೊಯ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸಂವಿಧಾನವನ್ನು ನಾವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಬೇಕು. ಯಾಕೆಂತಂದ್ರೆ ಸಂವಿಧಾನ ಸರ್ವರಿಗೂ ಕೂಡ ಹಕ್ಕುಗಳನ್ನ ಕೊಟ್ಟಿದೆ, ಬದುಕನ್ನ ಕೊಟ್ಟಿದೆ.
ಕರ್ನಾಟಕ ಉಚ್ಚ ನ್ಯಾಯಾಲಯದ ಆವರಣದಲ್ಲಿ ಕರ್ನಾಟಕ ನ್ಯಾಯಾಂಗ ಅಕಾಡೆಮಿಯ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಕೆಎಸ್ ಮುದ್ಗಲ್ ಹಾಗೂ ಅನೇಕ ಗಣ್ಯಮಾನ್ಯರ ಉಪಸ್ಥಿತಿಯಲ್ಲಿ ಧ್ವಜಾರೋಹಣವನ್ನ ಆಯೋಜಿಸಲಾಗಿತ್ತು.
Our part of contribution is that when there is a peace in the society, there will be order in the nation. So, when the peace comes, when there is no, I mean, disputes are disputes are resolved um, uh, peacefully. So, our responsibility, I want to stress that uh, to get, I mean, to render or to get the common people timely and qualitative justice. Uh, it's the time for all of us to rededicate us for this cause and the cause of the nation.
Ramanagara ಜಿಲ್ಲೆಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಮುಜರಾಯಿ ಇಲಾಖೆ ಹಾಗೂ ಸಾರಿಗೆ ಸಚಿವರು ಸನ್ಮಾನ್ಯ ರಾಮಲಿಂಗಾರೆಡ್ಡಿರವರು ಧ್ವಜಾರೋಹಣವನ್ನ ನೆರವೇರಿಸಿ ವಿವಿಧ ತುಕಡಿಗಳಿಂದ ಗೌರವ ವಂದನೆಯನ್ನ ಸ್ವೀಕರಿಸಿ ನಂತರ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಹಾಗೂ ವೇದಿಕೆ ಕಾರ್ಯಕ್ರಮಗಳ ಭಾಗವಾಗಿ ದೇಶದ ಹಿತಾಸಕ್ತಿ ಕಾಪಾಡಲು ಹಾಗೂ ಸ್ವಾತಂತ್ರ್ಯವನ್ನ ಸಂಭ್ರಮಿಸಲು ಹುತಾತ್ಮ ಯೋಧರನ್ನು ಹಾಗೂ ದೇಶ ನಡೆದು ಬಂದಂತ ಹಾದಿಯನ್ನು ಸ್ಮರಿಸಿದರು.